ಡಿಸೆಂಬರ್ ಹದಿನಾರಕ್ಕೆ ಸೂರ್ಯ ಧನುರಾಶಿಗೆ ಸಂಚರಿಸಿದಾಗ ಧನುರ್ಮಾಸ ಪ್ರಾರಂಭವಾಗುತ್ತೆ. ಈ ಮಾಸದಲ್ಲಿ ಮಾಡುವಂತಹ ಪೂಜೆಗೆ ತುಂಬಾ ಶಕ್ತಿ ಮಹತ್ವವಿದೆ. ಧನುರ್ಮಾಸದಲ್ಲಿ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಮಾಡಬೇಕು. ಹಾಗಾದರೆ ಧನುರ್ಮಾಸ ಪೂಜೆಯ ಮಹತ್ವವನ್ನು ತಿಳಿದುಕೊಳ್ಳಲೇಬೇಕು. ಸ್ನೇಹಿತರೆ, ಧನುರ್ಮಾಸದಲ್ಲಿ ಮಾಡುವಂತಹ ಪೂಜೆ ಸಾವಿರ ವರ್ಷಗಳು ಮಾಡಿದ ಪೂಜೆಯ ಫಲವನ್ನು ತಂದುಕೊಡುತ್ತೆ. ಈ ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೂ ಮೊದಲೇ ಎದ್ದೇಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು. ಪ್ರತಿದಿನ ಒಂದೇ ಸಮಯದಲ್ಲಿ ಪೂಜೆ ಮಾಡಬೇಕು. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವಾಗಾದರೂ ಪೂಜೆ ಮಾಡಿದರೆ ಅದರ ಫಲ ಸಿಗುವುದಿಲ್ಲ. ಧನುರ್ಮಾಸ ಪೂಜೆಯಲ್ಲಿ ತುಂಬ ಕಟ್ಟುನಿಟ್ಟಾಗಿ ಇರಬೇಕು. ಪೂಜೆಗೆ ನೈವೇದ್ಯ ತಯಾರಿಸುವಾಗಲೂ ಅಷ್ಟೇ ಅಕ್ಕಿ ಹಾಗೂ ಹೆಸರುಬೇಳೆಯನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ತಯಾರಿಸಬೇಕಾಗುತ್ತದೆ ನೈವೇದ್ಯವನ್ನು. ಪೌರಾಣಿಕ ನಂಬಿಕೆಯ ಪ್ರಕಾರ ವರ್ಷವನ್ನು ಉತ್ತರಾಯಣ, ದಕ್ಷಿಣಾಯಣ ಎಂದು ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ಧನುರ್ಮಾಸ ದೇವರಿಗೆ ರಾತ್ರಿ ಕೊನೆಗೊಳ್ಳುವ ಕೊನೆಯ ದಿನವೆಂದು ಹೇಳಲಾಗುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ದೇವರಿಗೆ ಪೂಜೆಯನ್ನು ಮಾಡಬೇಕು. ಹೀಗೆ ಮಾಡಿದರೆ ಸಾವಿರ ವರ್ಷಗಳ ಪೂಜೆಯ ಫಲ ಸಿಗುತ್ತದೆ. ಈ ತಿಂಗಳಿನಲ್ಲಿ ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಪೂಜೆಯನ್ನು ಮಾಡಬೇಕು. ವಿಷ್ಣುವಿನ ಶ್ಲೋಕವನ್ನು ಪಠಿಸಬೇಕು. ಬಡವರಿಗೆ, ಅಶಕ್ತರಿಗೆ ಕೈಲಾದಷ್ಟು ದಾನವನ್ನು ಮಾಡಬೇಕು. ಬ್ರಾಹ್ಮಣರಿಗೆ ಕಾಣಿಕೆಯನ್ನು ನೀಡಬೇಕು. ಯಾರು ಈ ಮಾಸದಲ್ಲಿ ವಿಷ್ಣುವಿನ ಪೂಜೆಯನ್ನು ತಪ್ಪದೇ ಮಾಡ್ತಾರೋ ಅವರಿಗೆ ಪೂಜಾ ಫಲದಿಂದ ಕಷ್ಟಗಳು ದೂರಾಗಿ ಇಷ್ಟಾರ್ಥಗಳು ನೆರವೇರುತ್ತದೆ. ಧನುರ್ಮಾಸದಲ್ಲಿ ಕಾತ್ಯಾಯನ ವ್ರತವೆಂದು ಆಚರಿಸಲಾಗುತ್ತೆ. ಇದನ್ನು ಮದುವೆಯಾಗದ ಹೆಣ್ಣು ಮಕ್ಕಳು ಆಚರಿಸ್ತಾರೆ. ಈ ವ್ರತವನ್ನು ಆಚರಣೆ ಮಾಡೋದ್ರಿಂದ ಗುಣವಂತ ಪತಿ ಸಿಗುತ್ತಾನೆ ಎನ್ನುವುದು ನಂಬಿಕೆ. ಧನುರ್ಮಾಸ ವಿಷ್ಣುವಿನ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ಮಾಸವಾದ ಕಾರಣ ಈ ತಿಂಗಳಿನಲ್ಲಿ ವಿಷ್ಣುವಿನ ಪೂಜೆಗೆ ಅತ್ಯಂತ ಪ್ರಾಶಸ್ತ್ಯವಾದ ಮಾಸ ಅಂತ ಹೇಳಲಾಗಿದೆ. ಧನುರ್ಮಾಸದಲ್ಲಿ ಮುದ್ಗ ಅನ್ನವನ್ನು ನೈವೇದ್ಯ ಮಾಡಿ ದೇವರಿಗೆ ಅರ್ಪಿಸಬೇಕು. ಇದನ್ನು ಕಿಚಡಿ ಅಥವಾ ಧನುರ್ಮಾಸದಲ್ಲಿ ಮಾಡುವಂತಹ ಈ ಒಂದು ಪ್ರಸಾದಕ್ಕೆ ಪೊಂಗಲ್ ಅಂತಾನೂ ಕರೀತಾರೆ, ಧನುಮಡ್ಡಿ ಅಂತಾನೂ ಕರೀತಾರೆ. ಹೆಸರುಬೇಳೆ ಅಕ್ಕಿ ಸಮ ಪ್ರಮಾಣದಲ್ಲಿ ಹಾಕಿ ಬೆಲ್ಲ, ಜೀರಿಗೆ ಪುಡಿ, ಮೆಂತೆ ಪುಡಿ ಸೇರಿಸಿ ಮಾಡುವ ಈ ಪ್ರಸಾದವನ್ನು ದೇವರಿಗೆ ಅರ್ಪಿಸಲಾಗುತ್ತೆ. ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೂ ಮುನ್ನ ಎದ್ದು ನಾಲ್ಕು ಮೂವತ್ತರಿಂದ ಆರು ಮೂವತ್ತರ ಒಳಗೆ ಪೂಜೆಯನ್ನು ಮಾಡಬೇಕು. ಅಂದರೆ ಆಗಸದಲ್ಲಿ ನಕ್ಷತ್ರಗಳು ಇರುವಾಗ ಪೂಜೆ ಮಾಡಬೇಕು. ಅಕ್ಷ ನಕ್ಷತ್ರಗಳು ಕಾಣಿಸಿಕೊಂಡು ಕಾಣಿಸಿಕೊಳ್ಳುವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು. ನಕ್ಷತ್ರಗಳು ಮರೆಯಾದ ನಂತರ ಮಾಡಿದ ಪೂಜೆ ಅಪೂರ್ಣವಾಗುತ್ತದೆ ಅಂತ ಹೇಳಲಾಗುತ್ತೆ.
ಧನುರ್ಮಾಸದಲ್ಲಿ ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಹೇಳಬೇಕು. ಧನುರ್ಮಾಸವನ್ನು ಕರ್ಮದ ಮಾಸ ಅಂತಾನೂ ಕರೀತಾರೆ. ಆದ್ದರಿಂದ ಕರ್ಮದ ಮಾಸದಲ್ಲಿ ಮದುವೆ ಮಾಡಿದರೆ ಶುಭವಲ್ಲ. ಹೀಗಾಗಿ ಮದುವೆ ಮುಂತಾದ ಶುಭ ಕಾರ್ಯವನ್ನು ಮಾಡೋದಿಲ್ಲ. ಈ ಮಾಸದಲ್ಲಿ ದೇವರ ಪೂಜೆಗೆ ಅಷ್ಟೇ ಮಹತ್ವ. ಧನುರ್ಮಾಸದಲ್ಲಿ ಮೂವತ್ತು ದಿನವೂ ತಿರುಪತಿಯಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡ್ತಾರೆ. ಹಾಗೆ ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿ ಬರಲಿದ್ದು, ವೈಕುಂಠ ಏಕಾದಶಿಯನ್ನು ಅತ್ಯಂತ ವಿಶೇಷತೆಯಿಂದ ಮಾಡಲಾಗುತ್ತೆ. ಸ್ವರ್ಗದ ಬಾಗಿಲು ಈ ದಿನ ತೆರೆದಿ ತೆರೆದಿರುತ್ತೆ ಎನ್ನುವ ನಂಬಿಕೆ ಇದ್ದು, ಈ ದಿನ ಯಾರು ಮಹಾವಿಷ್ಣುವಿನ ದೇವಸ್ಥಾನಗಳಿಗೆ ಹೋಗಿ ಉತ್ತರ ಬಾಗಿಲಿನ ಮೂಲಕ ಹೋಗಿ ದೇವರ ದರ್ಶನವನ್ನು ಮಾಡುವವರು ಅವರಿಗೆ ಸ್ವತಃ ನಾರಾಯಣನ ಕೃಪೆ ಉಂಟಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ, ಸ್ವರ್ಗದಲ್ಲಿ ಸ್ಥಾನ ದೊರೆಯುತ್ತದೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಇಷ್ಟೇ ಅಲ್ಲದೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ಮಾಂಸಾಹಾರವನ್ನು ತ್ಯಜಿಸಬೇಕು. ಈ ಎಲ್ಲ ಒಂದು ನಿಯಮಗಳನ್ನು ಪಾಲಿಸಿ ನಾವು ಧನುರ್ಮಾಸ ಪೂಜೆಯನ್ನು ಮಾಡಿದ್ದೇ ಆದರೆ ನಮ್ಮ ಇಷ್ಟಾರ್ಥಗಳು ಖಂಡಿತ ನೆರವೇರುತ್ತೆ. ಹಾಗೆ ಸಾವಿರಾರು ವರ್ಷಗಳ ಪೂಜೆ ಮಾಡಿದಂತಹ ಫಲವನ್ನು ಒಂದೇ ಒಂದು ದಿನ ಧನುರ್ಮಾಸ ಪೂಜೆ ಮಾಡಿದರೂ ಕೂಡ ನಾವು ಪಡೆದುಕೊಳ್ಳಬಹುದು. ತಿಳಿದುಕೊಂಡ್ರಲ್ವಾ? ಧನ್ಯವಾದಗಳು.